channapatna ದೇವಾಲಯಕ್ಕೆ ಬರುವ ಭಕ್ತರ ಜವಾಬ್ದಾರಿ ನಮ್ಮೆಲ್ಲರ ಹೊಣೆ. ದೇವಸ್ಥಾನದ ಆಡಳಿತ ಮಂಡಳಿ ಸಹ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಡಿವೈಎಸ್ಪಿ ಕೆಸಿ ಗಿರಿ ಅವರು ಸೂಚನೆ ನೀಡಿದರು. ತಾಲೂಕಿನ ಪ್ರಸಿದ್ಧ ಗೌಡಗೆರೆ ಶ್ರೀ ಚಾಮುಂಡೇಶ್ವರಿ ಬಸವಪ್ಪ ಪುಣ್ಯಕ್ಷೇತ್ರಕ್ಕೆ ಆಷಾಢ ಮಾಸದಲ್ಲಿ ಹೆಚ್ಚಿನ ಭಕ್ತರು ಆಗಮಿಸುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಆವರಣದಲ್ಲಿ ಆಡಳಿತ ಮಂಡಳಿ ಹಾಗೂ ವಿವಿಧ ಇಲಾಖೆಗಳ ಸಭೆಯಲ್ಲಿ ಮಾತನಾಡಿದರು. ಶ್ರೀ ಕ್ಷೇತ್ರ ಸಾಕಷ್ಟು ಪ್ರಸಿದ್ಧಿ ಪಡೆದಿದ್ದು, ಆಷಾಢ ಮಾಸ ಹಾಗೂ ಭೀಮನ ಅಮಾವಾಸ್ಯೆ ಕಾರ್ಯಕ್ರಮಕ್ಕೆ ಲಕ್ಷಾಂತರ ಮಂದಿ ರಾಜ್ಯ ಹಾಗೂ ಹೊರರಾಜ್ಯಗಳಿಂದ ಆಗಮಿಸುವ ನಿರೀಕ್ಷೆ ಇದೆ. ಈ ವೇಳೆ ಕಾನೂನು ಸುವ್ಯವಸ್ಥೆ ಸೇರಿದಂತೆ ಭಕ್ತರ ಕ್ಷೇಮ ನೋಡಿಕೊಳ್ಳಬೇಕಾದ ಮಹತ್ತರ ಜವಾಬ್ದಾರಿ ಎಲ್ಲರ ಮೇಲಿದೆ ಎಂದರು. ಕ್ಷೇತ್ರದ ಧರ್ಮದರ್ಶಿ ಡಾಕ್ಟರ್ ಮಲ್ಲೇಶ್ ಗುರೂಜಿ ಅವರು ಮಾತನಾಡಿದರು.
24ನೇ ತಾರೀಕು ಭೀಮನ ಅಮಾವಾಸ್ಯೆ ಗುರುವಾರ ಮಧ್ಯರಾತ್ರಿ 2 ಗಂಟೆಯಿಂದ ಪ್ರಾರಂಭ ಆಗುವಂಥದ್ದು. ಮಧ್ಯರಾತ್ರಿ 2 ಗಂಟೆಗೆ ಅಭಿಷೇಕ ವರ್ಷದಲ್ಲಿ ಒಂದೇ ಒಂದಿನ ಪ್ರಾರಂಭ ಆಗುವಂಥದ್ದು. ಅವತ್ತು ಒಂದು ವಿಶೇಷತೆ ಏನಪ್ಪ ಅಂದರೆ, ಇವತ್ತು ನಾವು ಈ ಕ್ಷೇತ್ರ ಇಷ್ಟು ಪ್ರಬದ್ಧಮಾನಲಿಕ್ಕೆ ಬೆಳೀಲಿಕ್ಕೆ ಕಾರಣ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಈ ಸಿಕ್ಕಿರೋ ಮೂರ್ತಿ. ಆ ಮೂರ್ತಿ ಇಲ್ಲ ಅಂದಿದ್ರೆ ಇವತ್ತು ಈ ಕ್ಷೇತ್ರ ಇಲ್ಲಿ ಇಲ್ಲಕ್ಕೆ ಇಲ್ಲ. ಆ ಮೂರ್ತಿ ಇದ್ದರೆ ಇವತ್ತು ಈ ಕ್ಷೇತ್ರ ಈ ಮಟ್ಟಕ್ಕೆ ಬೆಳೆದಿರೋದು. ಅವತ್ತು ಒಂದೇ ಒಂದಿನ ಭೀಮನ ಅಮಾವಾಸ್ಯೆ ದಿನ ಒಂದೇ ಒಂದು ದಿನ ಆ ಮೂರ್ತಿಯನ್ನು ನಾವು ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತೀವಿ. 12 ಗಂಟೆಗಳ ಕಾಲ ಮಾತ್ರ. ಅದು 2 ಇಂಚ್ ಎತ್ತರ 2 ಇಂಚ್ ಅಗಲ ಇರುವಂಥ ಮೂರ್ತಿ. ಅದು ಸರಿಸುಮಾರು ಮಧ್ಯರಾತ್ರಿ 2 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೆ ಯಾವುದೇ ಜಾತಿ, ಧರ್ಮ, ಮೇಲು ಕೀಳು, ಮಧ್ಯಮ ವರ್ಗ ಅಂತ ಯಾರೂ ನೋಡದೇ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶದಿಂದ ಅಭಿಷೇಕ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ 12 ಗಂಟೆಗಳ ಕಾಲ. ಅವತ್ತು ನಿರಂತರವಾಗಿ ದಾಸೋಹ ಯಥಾಪ್ರಕಾರ ವಿಶೇಷವಾದಂಥ ಒಂದು ದಾಸೋಹದ ವ್ಯವಸ್ಥೆ ಇರ್ತದೆ. ಇವತ್ತು ಅಲ್ಲೇ ಪೂರ್ವಭಾವಿ ಸಭೆಗಳೆಲ್ಲ ನಡೆದವೆ, ಏನೇನೆಲ್ಲ ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ. ಕರ್ನಾಟಕ ಸರ್ಕಾರನೂ ಸುಧಾ ಸಾರಿಗೆ ಇಲಾಖೆ ಶ್ರೀ ಕ್ಷೇತ್ರಕ್ಕೆ ನಿರಂತರವಾದಂಥ ಒಂದು KSRTC ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ಟದೆ. ಸರ್ಕಾರನೂ ಸ್ವಲ್ಪ ಸ್ಪಂದಿಸ್ತಾ ಇದೆ ಈ ಕ್ಷೇತ್ರದಕ್ಕೆ. ಭಕ್ತಾದಿಗಳ ಒಂದು ಗಣನೀಯವಾಗ್ತಿರೋದ್ರಿಂದ KSRTCನವರು ಸುಧಾ ಅಲ್ಲಲ್ಲೇ ಬಸ್ಸಿನ ವ್ಯವಸ್ಥೆ ಮಾಡಿಕೊಡ್ತಾ ಇರುವಂಥದ್ದು. ಮತ್ತು ಭೀಮನ ಅಮಾವಾಸ್ಯೆ ರಥೋತ್ಸವ ಇರ್ತದೆ, ಆಲರ್ಬಿ ಸೇವೆ ಇರ್ತದೆ, ಅವತ್ತು 108 ಆಲರ್ಬಿ ಸೇವೆ ಇರ್ತದೆ. ಇನ್ನೂ ಹಲವಾರು ಜನಪದ ಕಲಾಮೇಳಗಳೆಲ್ಲ ಇರ್ತವೆ. ಭಾಳ ವಿಶೇಷವಾಗಿರುವಂಥ ಸಂದರ್ಭ. ಭಕ್ತರ ಸಂಖ್ಯೆ ಎಷ್ಟು ಸೇರ್ತದೆ ಅಂತ ಅದು ಹೇಳೋಕ್ಕಾಗಲ್ಲ ನಾವು ಈಗಲೇ, ಯಾಕಂದರೆ ಭಕ್ತರು ಜಾಸ್ತಿನೂ ಆಗ್ಬೋದು, ಕಮ್ಮಿನೂ ಆಗ್ಬೋದು, ಅದು ನಾವು ಹೇಳೋಕ್ಕಾಗದಿರೋಂಥ ಸಾಧ್ಯತೆ. ಯಾಕೆ 200ರಿಂದ 300 ಜನ ಉಳ್ಕೊಳ್ಳೋಕ್ಕೆ ಈಗ ನಮ್ಮ ಹತ್ರ ಅಲ್ಲೇ ವ್ಯವಸ್ಥೆ ಇದೆ. ಈಗ ಬೇರೆ ರೂಮ್ಗಳ ವ್ಯವಸ್ಥೆ ನಡೀತಾ ಇದೆ, ಅಷ್ಟರೊಳಗಡೆ ರೂಮ್ಗಳ ವ್ಯವಸ್ಥೆ ಮುಕ್ತಾಯ ಆಗ್ತದೆ. ಇನ್ನೊಂದು 15ರಿಂದ 20 ದಿನದಲ್ಲಿ ರೂಮ್ಗಳು ಮುಕ್ತಾಯ ಆಗ್ತದೆ. ಈಗಲೂ ತುಂಬ ಒಂದು 200-300 ಜನ ಉಳ್ಕೊಳ್ಳೋಕ್ಕೆ ನಾವು ವ್ಯವಸ್ಥೆ ಮಾಡೀವಿ ಇವಾಗ. ಅವತ್ತು ಭೀಮನ ಅಮಾವಾಸ್ಯೆ ದಿನ ಹಿಂದಿನ ದಿನ ನಾಟಕನೂ ಐತೆ, ಪೌರಾಣಿಕ ನಾಟಕ. ಬಂದಂಥ ಭಕ್ತಾದಿಗಳಿಗೆ ಆ ಟೈಮು ಮುಂದೆ ಸಾಗಲಿ ಅನ್ನೋದು ಒಂದು ಉದ್ದೇಶಕ್ಕೆ ನಾಟಕನೂ ಸುಧಾ ಇಟ್ಕೊಂಡಿರೋ. ಸೌಕರ್ಯಗಳು ಹೇಳ್ಬೇಕು ಅಂತಂದರೆ, ನಾವು ನೀರಿನ ಮೊದಲು ಬೇಕಾಗಿರೋದು ರಸ್ತೆ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಇರಬೇಕು. ಮತ್ತು ಇದಕ್ಕಿಂತ ಮುಖ್ಯವಾಗಿ ನೀರಿನ ವ್ಯವಸ್ಥೆ ಇರಬೇಕು, ಟಾಯ್ಲೆಟ್ ವ್ಯವಸ್ಥೆಗಳಾಗ್ಬೋದು, ಮೂಲಭೂತ ಸೌಕರ್ಯಗಳು, ಎಲ್ಲ ವ್ಯವಸ್ಥೆಗಳು ಏನೆಲ್ಲ ಮಾಡಬೇಕು. ಈಗಾಗಲೇ ನಮ್ಮ ಕ್ಷೇತ್ರದಲ್ಲಿ ಕೆಲಸ ಪ್ರಗತಿಯಲ್ಲಿದೆ. ಶೌಚಾಲಯಗಳ ವ್ಯವಸ್ಥೆಗಳಾಗ್ಬೋದು, ರಸ್ತೆ ವ್ಯವಸ್ಥೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆನೇ ಆಗ್ಬೋದು, ಮತ್ತು ಆ ಪಾರ್ಕಿಂಗ್ಗೆ ಲೈಟಿನ ವ್ಯವಸ್ಥೆ ಆಗ್ಬೋದು, CC ಕ್ಯಾಮ್ರಾದ ವ್ಯವಸ್ಥೆ ಆಗ್ಬೋದು, ಎಲ್ಲ ರೀತಿ ವ್ಯವಸ್ಥೆಗಳಾಗದೆ. ಮತ್ತು ಇನ್ನೊಂದೇನು ಮಾಡ್ತಾವೆ ಅಂದರೆ, ಅವತ್ತೇ ಎಲ್ಲ ಪಾರ್ಕಿಂಗ್ಗಳು, ನಮ್ದು ಏನು ಪಾರ್ಕಿಂಗ್ ಅದೇ ಎಲ್ಲ ಪಾರ್ಕಿಂಗ್ಗೆ CC camera, ಅವತ್ತಿನ ಸಂದರ್ಭಕ್ಕೆ CC camera ಅಳವಡಿಸಿ, ಮತ್ತು ಅಲ್ಲೇ ಒಂದು ನೋಡ್ಕೊಳ್ಳೋಕ್ಕೆ, ಮಾನಿಟ್ರೇಟ್ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತಾವೆ. ಯಾವುದೇ ಅಹಿತಕರ ಘಟನೆ ನೋಡ್ದಂಗೆ ನಡೀಬೇಕು ಅಂತಂದ್ಬಿಟ್ಟು ಪೊಲೀಸ್ ಇಲಾಖೆನೂ ಸುಧಾ ಇವತ್ತು ಪೂರ್ವಭಾವಿ ಸಭೆ ಮಾಡೋದೆ. ಅದು ತಾಯಿ ಆಶೀರ್ವಾದ, ಏನೂ ಆಗಲ್ಲ ಅಂತ ನಾವು ಅನ್ಕೊಂಡಿವಿ. ಒಟ್ಟಿನಲ್ಲಿ ಭಕ್ತರಿಗೆ ಅನಾನುಕೂಲ ಆಗ್ದಂಗೆ ಅನುಕೂಲ ಆಗಬೇಕು ಅನ್ನೋದು ನಮ್ಮ ಉದ್ದೇಶ. ಇದಂಥ ಒಂದು ಮೂರ್ತಿ, 2 ಇಂಚು ಎತ್ತರ 2 ಇಂಚು ಅಗಲದ ಒಂದು ಮೂರ್ತಿ ಇವತ್ತು ವಿಶ್ವದ ಅತಿ ಎತ್ತರವಾದಂಥ ಪಂಚಲೋಹದ ಮೂರ್ತಿಗೆ ಹೆಗ್ಗಳಿಕೆಗೆ ಪಾತ್ರವಾಗಿರುವಂಥ ಒಂದು ಕ್ಷೇತ್ರವಾಗಿರುವಂಥದ್ದು. ಇವತ್ತು Asian Book of Record, Indian Book of ರೆಕಾರ್ಡಲ್ಲೂ ಒಂದು ಗುರುತಿಸಿರುವಂಥ ಒಂದು ಕ್ಷೇತ್ರವಾಗಿರುವಂಥದ್ದು. ಇಲ್ಲಿ ಯಾರೇ ಬಂದು ಏನೇ ಬಂದು ಅನ್ಕೋದ್ರೂ ಅವ್ರ ಇಷ್ಟಾರ್ಥ ಸಿದ್ಧಿ ಆಗ್ತದಂತ ಭಕ್ತರ ಒಂದು ನಂಬಿಕೆ. ಅದೇ ರೀತಿ ಇವತ್ತು ಕ್ಷೇತ್ರಕ್ಕೆ ಸಾವಿರಾರು ಲಕ್ಷಾಂತರ ಭಕ್ತಾದಿಗಳು ಕ್ಷೇತ್ರಕ್ಕೆ ಬರ್ತಾರೆ. ಇಲ್ಲಿ ಮೊದಲನೇ ಆದ್ಯತೆ ಏನಪ್ಪ ಅಂದರೆ ವಿಶೇಷ ದಾಸೋಹಕ್ಕೆ. ಪ್ರತಿನಿತ್ಯ ಎಷ್ಟೇ ಭಕ್ತಾದಿಗಳು ಬಂದರೆ ದಿನದ 24 ಗಂಟೆಗಳ ಕಾಲ ನಿತ್ಯ ನಿರಂತರ ದಾಸೋಹದ ವ್ಯವಸ್ಥೆ ಇದೆ. ಮತ್ತೊಂದು ವಿಚಾರ ಏನಪ್ಪ ಅಂದರೆ ಇಲ್ಲಿ ಬಸವಣ್ಣವರೇ ಮೊದಲೇ ಒಂದು ಬಸವಣ್ಣವರಿದ್ರು, ಅವರು ಶಿವೈಕ್ಯರಾದರು. ಈಗ ಎರಡನೇ ಬಸವಣ್ಣವರೇ. ಈ ಬಸವಣ್ಣವ್ರನ್ನ ಗೃಹ ಪ್ರವೇಶ ಆಗ್ಬೋದು, ಮದುವೆ ವಿವಾಹಗಳಿಗಾಗ್ಬೋದು, ದೇವಸ್ಥಾನದ ಅರ್ಚಕರ ನೇಮಕ ಮಾಡೋಕ್ಕಾಗ್ಬೋದು, ಮತ್ತು ಮನೆ ಪಾಯ ಪೂಜೆಗಾಗ್ಬೋದು, ಮತ್ತು ದೇವಸ್ಥಾನಗಳ ಓಪನಿಂಗ್ ಆಗ್ಬೋದು, ಕರ್ಕೋಗುವಂಥದ್ದು ಒಂದು ಪದ್ಧತಿ ಐತೆ. ಮತ್ತು ಇಲ್ಲಿ ನಂಬಿಕೆಯಿಂದ ಬರಬೇಕು. ನಂಬಿಕೆಯಿಂದ ಬಂದರೆ ತಾಯಿ ಖಂಡಿತ ಆಶೀರ್ವಾದ ಮಾಡುವಂಥ ಒಂದು ಸಂದರ್ಭ ಬರ್ತದೆ. ಮತ್ತು ದೇವಿಯ ಕೆಳಭಾಗದಲ್ಲಿ ಒಂದು ಮ್ಯೂಸಿಯಂ ಇದೆ, ವಿಶೇಷವಾದಂಥ ಒಂದು ಮ್ಯೂಸಿಯಮು ನಮ್ಮ ಪರಂಪರೆ ಅಂತ. ಆ ಮ್ಯೂಸಿಯಂ ನೋಡಿದ್ರೆ ನಮ್ಮ ಹಳ್ಳಿಯ ಸೊಗಡಾಗ್ಬೋದು, ಮೈಸೂರು ಯದುವಂಶಕ್ಕೆ ಸಂಬಂಧಪಟ್ಟಂಗೆ 25 ಜನ ಮಹಾರಾಜರು, ಒಬ್ಬರು ರಾಜಕುಮಾರರಾಗ್ಬೋದು, ಸಪ್ತ ನದಿಗಳು, ಸಪ್ತಋಷಿಗಳು, 12 ಜ್ಯೋತಿರ್ಲಿಂಗಗಳು, ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂಥ ಕವಿಗಳು, ಸ್ವತಂತ್ರ ಹೋರಾಟಗಾರರು, ಈ ಥರ ಕನ್ನಡ, ವಿಜ್ಞಾನ, ಸಮಾಜ, ಗಣಿತ ಎಲ್ಲದಕ್ಕೂ ಮಕ್ಕಳುಗಳಿಗೆ ಒಂದು ನೋಡುವಂಥ ಒಂದು ಜಾಗ ಇರುವಂಥದ್ದು ಒಂದು ಸಂದರ್ಭ. ಮತ್ತು ಈಗ ದೇವಿಯ ಹಿಂಬದಿಯಲ್ಲಿ ನೋಡ್ತಾ ಇರ್ಬೋದು, ಕೃತಕವಾಗಿ ನಿರ್ಮಾಣ ಮಾಡಿರುವಂಥ ಒಂದು ಬೆಟ್ಟ, ವಾಟರ್ ಫಾಲ್ಸ್ ಅದು. ಆ ವಾಟರ್ ಫಾಲ್ಸ್ ನೀರಿನ ಜರಿ ಜುಲೈ 24ನೇ ತಾರೀಕು ಗುರುವಾರ ಭೀಮನ ಅಮಾವಾಸ್ಯೆ ಇದೆ, ಅವತ್ತು ಓಪನ್ ಆಗುವಂಥ ಒಂದು ಸಂದರ್ಭ ಐತೆ. ಮತ್ತು ಅದಕ್ಕೆ ಸುಸಜ್ಜಿತವಾದಂಥ ಒಂದು ಲೈಟಿಂಗ್ ವ್ಯವಸ್ಥೆನೂ ಮಾಡಬೇಕು ಅಂತ ಒಂದು ಉದ್ದೇಶವಾಗಿದೆ. ಅದು ನಾಳೆಯಿಂದ ಪ್ರಾರಂಭವಾಗ್ತದೆ ಲೈಟಿಂಗ್ಸ್ ವ್ಯವಸ್ಥೆನೂ. ಮತ್ತು ಆ ದೇವಿಗೆ ಏನಿವಾಗ ಹಿಂಬದಿಯಲ್ಲಿ ನಾವು ನೋಡಿರ್ಬೋದು, ಸಿಂಹ ಇಲ್ಲ ಇವಾಗ. ಆ ಸಿಂಹನೂ ಸುಧಾ ನಾವು ನೋಡ್ತಾ ಇರ್ಬೋದು. ಇವಾಗ ಸಿಂಹದ ಕೆಲಸ ನಡೀತಾ ಇದೆ ಈಗಾಗಲೇ. ಅದನ್ನು ಆದಷ್ಟು 24ನೇ ತಾರೀಕು ಮಾಡ್ತೀನಿ ಅಂದರೆ, ಆದರೆ ನಮ್ಗೆ ನಂಬಿಕೆ ಇಲ್ಲ ಮಾಡೇ ಮಾಡ್ತಾರೆ ಅಂತ. ಯಾಕೆಂದರೆ ಡೇಟ್ ಹೇಳ್ಬಿಟ್ಟು ಅದು ಆಗಲ್ಲ, ಆಗದೆ ಹೋದ್ರೆ ಅದು ಆಭಾಸ ಆಗ್ತದೆ. ಆದ್ದರಿಂದ ಕೆಲಸ ನಡೀತದೆ ಸಾಂಗೋಪಸಾಂಗವಾಗಿ. ಮೊದ್ಲ್ಯಾರು ಮಾಡಿದಂಥ ವ್ಯಕ್ತಿನೇ ಅದೇ ವ್ಯಕ್ತಿ ಇವಾಗ ಸಿಂಹದ ಕೆಲಸನೂ ಮಾಡ್ತಾ ಇರೋದು. ಮೊದಲು ಮುಸ್ಲಿಂ ಶಕ್ತಿ ಮಾಡಿರೋದು, ಇವತ್ತು ಅದೇ ಟೀಮ್ ಬಂದು ಪಠಾನ್ ಅಂತ ಮಾಡಿರೋಂಥ ವ್ಯಕ್ತಿನೇ ಇವತ್ತು ಮಾಡ್ತಾ ಇರೋದು. 18 ಕೈಗಳಿಂದ ಕೂಡಿದಂಥ ಒಂದು ಮೂರ್ತಿ. ಈ ಮೂರ್ತಿ ಮಾಡಿಸ್ಬೇಕಾದ್ರೆ ಪ್ರೇರೇಪಣೆ ಯಾರ್ದಪ್ಪ ಅಂದರೆ ಅಘೋರಿಗಳದ್ದು ಒಂದು ಪ್ರೇರೇಪಣೆ. ಅಘೋರಿಗಳ ಒಂದು ಪ್ರೇರೇಪಣೆ 2011ರಲ್ಲಿ ಕೇದಾರ್ನಾಥ್ ಹೋದಂಥ ಒಂದು ಸಂದರ್ಭದಲ್ಲಿ ಅಘೋರಿಗಳು ನಿನ್ನ ಕೈಯಿಂದ ಒಂದು ವಿಗ್ರಹ ಆಗಬೇಕು ಅಂತ ಹೇಳಿದ್ರು. ಅದು 18 ಕೈಗಳಿಂದ ಕೂಡಿದಂಥ ಒಂದು ವಿಗ್ರಹ ಆಗಬೇಕು ಅಂತ ಹೇಳಿದ್ರು. ಅದೇ ರೀತಿ ಯಾಕಪ್ಪ ಅಂತ ನಾವು ಕೇಳಿದಂಥ ಒಂದು ಸಂದರ್ಭದಲ್ಲಿ 18 ಶಕ್ತಿಪೀಠಗಳ ಒಂದು ಶಕ್ತಿ ಕ್ರೋಢೀಕರಣವಾಗಿರ್ತದೆ ಅನ್ನುವಂಥ ಒಂದು ಸಂದರ್ಭ ಹೇಳಿದರು. ಅದೇ ರೀತಿ ಒಂದೊಂದು ಕೈಗಳನ್ನು ಒಂದು ಶಕ್ತಿಪೀಠ ಸೂಚನೆ ಮಾಡ್ತದೆ ಅಂತ ಒಂದು ಉದ್ದೇಶಕ್ಕೋಸ್ಕರ 18 ಕೈಗಳಿಂದ ಮಾಡಿರುವಂಥ ಸಂದರ್ಭ ಇದು.
60 ಅಡಿಗಳ ಭೂಮಿಯಿಂದ 60 ಅಡಿ ಎತ್ತರದ ಇರುವಂಥ ಒಂದು ಮೂರ್ತಿ. Asian Book of Record, Indian Book of Record search ಮಾಡವ್ರೆ. ಅದೇ ರೀತಿ ಈಗ ಇವತ್ತು ಅವರು ಅವಾರ್ಡ್ ಕೊಟ್ಟಿರೋದು. ಯಾಕಂದ್ರೆ ಎಲ್ಲ ಕಡೆ ಸರ್ಚ್ ಮಾಡಿ ಈ ಥರ ದೊಡ್ಡ ಮಟ್ಟದ ಪಂಚಲೋಹದ ಮೂರ್ತಿ, ಇಷ್ಟು ಕೈಗಳಿಂದ ಕೂಡಿದಂಥ ಮೂರ್ತಿ ಎಲ್ಲೂ ಇಲ್ಲ ಅನ್ನೋದು ಒಂದು ಏಷ್ಯನ್ ಬುಕ್ ಆಫ್ ರೆಕಾರ್ಡಲ್ಲಿ ಉಲ್ಲೇಖ ಮತ್ತು ಇಂಡಿಯನ್ ಬುಕ್ ಆಫ್ ರೆಕಾರ್ಡಲ್ಲಿ ಉಲ್ಲೇಖ ಇದೆ. ಕರ್ನಾಟಕ ರಾಜ್ಯದಿಂದ ಎಲ್ಲ ಮೂಲೆಗಳಿಂದ ಕ್ಷೇತ್ರಕ್ಕೆ ಬರ್ತಾವ್ರೆ. ಹೊರ ರಾಜ್ಯಗಳಿಂದ ತಮಿಳುನಾಡು ಆಗ್ಬೋದು, ಕೇರಳ ಆಗ್ಬೋದು, ಮಹಾರಾಷ್ಟ್ರ ಆಗ್ಬೋದು, ಹೊರ ರಾಜ್ಯಗಳಿಂದ ಬರ್ತಾವ್ರೆ. ಅದಲ್ಲದೆ ವಿದೇಶಗಳಿಂದ ಶ್ರೀ ಕ್ಷೇತ್ರಕ್ಕೆ ಭಕ್ತಾದಿಗಳ ಸಂಖ್ಯೆ ಈಗಾಗಲೇ ಬರುವಂಥ ಒಂದು ಸಂದರ್ಭ ಆಗ್ತಾ ಇದೆ. ವಿದೇಶದಲ್ಲೂ ಸುಧಾ ಈ ಕ್ಷೇತ್ರದ ಭಕ್ತಾದಿಗಳು ಇರುವಂಥದ್ದು.
ಇದೇ ಸಂದರ್ಭದಲ್ಲಿ ಗ್ರಾಮಾಂತರ ಸಿಪಿಐ ಪ್ರಕಾಶ್, ಪಿಎಸ್ಐ ಸಹನಾ ಪಾಟೀಲ್, ದೇವಸ್ಥಾನ ಆಡಳಿತ ಮಂಡಳಿಯ ಬಾಬು, ದಯಾನಂದ್ ಸಾಗರ್, ರಾಮಕೃಷ್ಣಪ್ಪ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಜರಿದ್ದರು.